Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ ಫ್ರೆಂಡ್ಸ್? ನಾನಂತೂ ಸೂಪರ್ ಡೂಪರಾಗಿ ಬೆಳಗ್ಗೆ ಬೆಳಗ್ಗೆ ಸೂರ್ಯ ಕಿರಣ ತಗೊಳ್ಳೋಣ ಅಂತ ಬಂದರೆ ಪ್ರಪಂಚನೇ ಹಿಮದೊಳಗೆ ಮುಳುಗೋಗೈತೆ. ಸೂರ್ಯನ ಸಹ ಆಚೆ ಬರೋಕ್ಕೆ ಬಿಡ್ತಾ ಇಲ್ಲ. ಸ್ವಲ್ಪ ಸ್ವಲ್ಪ ಕಾಣಿಸ್ತಾವ್ರೆ. ಈಗ ಬಂದು ಟೈಮ್ ಬಂದು ಏಳು ಗಂಟೆ ಫ್ರೆಂಡ್ಸ್. ಕೊರೆಗಾಲ ಅಲ್ವಾ, ಎದ್ದೊಳಕ್ಕೆ ಆಗ್ತಾಯಿಲ್ಲ. ಅದಕ್ಕೆ ಈ ಥರ ಪ್ಯಾಕ್ ಮಾಡ್ಕೊಂಡಿದ್ರೇ ನಾವು ಹೆಣ್ಮಕ್ಳು ಎದ್ದೊಳಕ್ಕಾಗೋದು. ಅಲ್ಲಿ ಏಳು ಗಂಟೆ ಆದರೂ ಜಾಗ ಬಿಡ್ರೋ ನನಗೊಂದು ಸ್ವಲ್ಪ ಅಂತ ಸೂರ್ಯ ಎದ್ದೊಳ್ತಾ ಐತೆ ಈಗ.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಇಂಥ ಚಳಿ ಗಾಳಿ ಮಳೆ ಪರಿಸ್ಥಿತಿಲಿ ಎದ್ದು ಅಡುಗೆ ಅದು ಇದು ಮನೆ ಕೆಲಸ ಎಲ್ಲ ತಣ್ಣೀರೆಲ್ಲ ಮುಟ್ಕೊಂಡು ಮಾಡಿದ್ರು ನಮಗೆ ಕೊಡೋ ಹೆಸರು ಹೌಸ್ ವೈಫ್ಸು, ಮನೇಲಿ ಫ್ರೀಯಾಗಿರೋರು ಅಂತ ಹೆಸರು ಕೊಡ್ತಾರೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ಬೆಳಗ್ಗೆ ಬೆಳಗ್ಗೆ ಈ ಮೋಟಿವೇಶನ್ನ ಪಕ್ಕದಲ್ಲಿ ಇಟ್ಬಿಟ್ಟು ಮನೆ ಕೆಲಸ ನೋಡೋಣ ಬನ್ನಿ ಫ್ರೆಂಡ್ಸ್. ಟಾಮು ಮತ್ತು ಶಿವ ಏನು ಮಾಡ್ತಾವ್ರು ನೋಡೋಣ ಬನ್ನಿ ಫ್ರೆಂಡ್ಸ್. ಫಸ್ಟು ಮಲ್ಗವ್ರೆ ಮಲ್ಗವ್ರೆ ಇವನು ಮಲಗವನೆ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಬಿಸ್ಕೆಟ್ ಕೊಟ್ಟೆ ಫ್ರೆಂಡ್ಸ್, ತಿನ್ಬಿಟ್ಟು ಮಲಗವನೆ. ಗುಡ್ ಮಾರ್ನಿಂಗ್ ಟಾಮ್ಸಿ. ಅವನಷ್ಟೇ ಫ್ರೆಂಡ್ಸ್ ಆನ್ಸರ್ ಮಾಡೋದು. ಈಗ ನಮ್ಮ ಕಿಚನ್ ಕಡೆ ಬಂದರೆ ಭಯಂಕರವಾಗಿರ್ತೈತೆ. ಮೊದಲು ಅಡುಗೆ ಮನೆನ ನೀಟಾಗಿ ಇಟ್ಕೋಬೇಕು. ರಾತ್ರಿನೇ ಕ್ಲೀನ್ ಮಾಡಿಬಿಟ್ಟೆ ಮಲಗೋದು ಫ್ರೆಂಡ್ಸ್ ನಾನು. ಶಿವ ಮಾಡಿರೋ ಅವಾಂತರಗಳಿವು ರಾತ್ರಿಲಿ. ಲೇಟಾಗಿ ಊಟ ಮಾಡಿಬಿಟ್ಟು. ಶಿವಗೆ ಸ್ಟವ್ ಅಂದರೆ ಈ ಶೆಲ್ಫ್ ಅಂದರೆ ಎಷ್ಟು ಪ್ರೀತಿ ಅಂದರೆ ಫ್ರೆಂಡ್ಸ್, ಊಟ ಹಾಕ್ಕೊಂಡು ತಿನ್ಬಿಟ್ಟು ಮಲಗಲ್ಲ, ಇವುಗಳಿಗೆಲ್ಲ ತಿನ್ನಿಸ್ತೈತೆ. ಎಷ್ಟು ಪ್ರೀತಿನೋ ಏನು ಕತೆನೋ ಅರ್ಥನೇ ಆಗಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಚೊಂಬು ತಣ್ಣೀರು ಕುಡಿತಾ ಇದ್ದೆ ಫ್ರೆಂಡ್ಸ್ ನಾನು. ಈಗ ಒಂದು ಹದಿನೈದು ದಿನದ ಹಿಂದೆ. ಈಗ ತಣ್ಣೀರು ನೋಡಿದ್ರೆ ಭಯ ಆಗ್ತೈತೆ, ಐಸ್ ವಾಟರ್ ಇದ್ದಂಗೆ ಐತೆ ಬೆಳಗ್ಗೆ ಬೆಳಗ್ಗೆ ಕುಡಿಯೋಕ್ಕೆ. ಅದಕ್ಕೆ ಡೈರೆಕ್ಟು ಬಿಸಿನೀರಿಗೆ ಶಿಫ್ಟ್ ಆಗ್ತೀನಿ ನಾನು. ಕುಂಬಳಕಾಯಿ ರಸ ಜ್ಯೂಸ್ ಮಾತ್ರ ತಗೊಳ್ಳಲ್ಲ ಫ್ರೆಂಡ್ಸ್. ಇವಾಗ ಶೀತ ಟೈಮು, ಮತ್ತೆ ಮಲಗ್ಬಿಡ್ತೀನಿ ಹುಷಾರು ತಪ್ಪಿಟ್ಟು. ಅದು ಒಂದು ಸಲ ಅಷ್ಟೇ ಯಾವಾಗಾದರೂ. ಬಾಕಿ ಟೈಮಲ್ಲೆಲ್ಲ ಬೇರೆ ಬೇರೆ ಹೆಲ್ತಿ ಡ್ರಿಂಕ್ಗಳು ತಗೋತೀನಿ. ಇವತ್ತು ಸ್ಪೆಷಲ್ಲಾಗಿ ಒಂದು ಡ್ರಿಂಕ್ ಮಾಡ್ಬೇಕು ಫ್ರೆಂಡ್ಸ್ ನಾನು. ನೆನ್ನೆ ರಾತ್ರಿ ಅವರೆಬೇಳೆ ತರಕಾರಿ ಸಾರು ಮಾಡಿದ್ದೆ ಫ್ರೆಂಡ್ಸ್. ನಿಜವಾಗ್ಲೂ ಮುಕ್ಕಾಲು ಕುಕ್ಕರ್ ಮಾಡಿದ್ದು. ಇಲ್ಲಿ ಒಂದು ಟೈಮ್ಗೆ ಎಷ್ಟು ಖಾಲಿ ಮಾಡಿದ್ದೀನಿ, ಅಷ್ಟು ಟೇಸ್ಟ್ ಇತ್ತು. ತರಕಾರಿ ಜಾಸ್ತಿ ಹಾಕ್ಬಿಟ್ಟು ಮಾಡಿದ್ದಕ್ಕೆ. ಅದಕ್ಕೆ ಇವತ್ತು ಅದಕ್ಕೆ ಅನ್ನ ಮಾಡಬೇಕು. ಯಾಕಂದರೆ ಇವತ್ತು ಶುಕ್ರವಾರ, ಬೆಳಗ್ಗೆ ಬೆಳಗ್ಗೆ ಟಿಫನ್ ಮಾಡೋಕ್ಕೆ ಟೈಮ್ ಇರಲ್ಲ. ಕೋಲ್ಡ್ ಟೈಮಲ್ಲಿ ಫ್ರೆಂಡ್ಸ್ ಈ ಥರ ಬೆಳಗ್ಗೆ ಬೆಳಗ್ಗೆ ನಾವೇನಾದರೂ ಈ ಥರ ಡ್ರಿಂಕ್ಸ್ ಮಾಡ್ಕೊಂಡು ಕುಡಿತೀವಿ ಅಂದರೆ ಸ್ವಲ್ಪ ಹೀಟಾಗಿ ಹೀಟ್ ಆಗೋ ಐಟಮ್ಸ್ ಮಾಡ್ಕೊಂಡು ಕುಡಿಬೇಕು. ಆವಾಗ wether ಗೆ ಸೂಟ್ ಆಗ್ತೈತೆ ಹೆಲ್ತು, ಇಲ್ಲಾಂದರೆ ದಬಾಕೋತೀವಿ.
ಬಡ್ಡಿ ಮಗಂದು ಮೈ ಕೊರೆಯೋ ಚಳಿ.
ಶುಂಠಿ ಹೀಟಲ್ಲ, ಶುಂಠಿ ವಾಟ್ರ್ ಇವತ್ತು ಒಂದಿನ ಚಕ್ಕೆ ಲವಂಗ ಮೆಣಸು ಏನೇನು, ಹ್ಞೂ ಇವತ್ತು ಮೆಣಸು ಹಾಕ್ಬಿಡ್ತೀನಿ. ಕಣ್ಣಿಗೆ ಏನೇನು ಕಾಣಿಸ್ತೈತಿಲ್ಲ. ಶುಂಠಿನ ಜಜ್ಜಿ ನೀರಲ್ಲಿ ಹಾಕೋಬೇಕು ಫ್ರೆಂಡ್ಸ್. ಒಂದು ಅರ್ಧ ಸ್ಪೂನ್ ಮೆಣಸು, ಒಂದು ಸ್ಪೂನ್ ಹಾಕ್ಕೋಬೋದು, ಬೇಗ ಖಾಲಿ ಆಗ್ಬಿಡ್ತೈತೆ ಅಂದ್ಬಿಟ್ಟು ಅರ್ಧ ಸ್ಪೂನ್ ಹಾಕೋತೀನಿ. ಈಗ ಇದನ್ನು ರಸ ಎಲ್ಲ ಚೆನ್ನಾಗಿ ಬಿಟ್ಕೋರ್ಗು ಕುದಿಬೇಕು. ಕುದಿಯೋಕೆ ಬಿಟ್ಬಿಟ್ಟು ಈ ಗ್ಯಾಪಲ್ಲಿ ನಾವು ಮಲಗಬಾರ್ದು, ಬಾಗಿಲು ಗುಡಿಸ್ಬಿಟ್ಟು ಬರಬೇಕು. ಬ್ಯಾಕ್ ಟು ಬ್ಯಾಕ್ ಟು ಬೆಳಗ್ಗೆ ಎದ್ದ ತಕ್ಷಣ ಕೆಲಸ ಮಾಡ್ತಾನೆ ಇರಬೇಕು ಫ್ರೆಂಡ್ಸ್. ಇದು ಕುದಿಯೋ ತನಕ ಹಿಂಗೆ ನೋಡ್ಕೊಂಡಿದ್ರೆ ಹಿಂಗೆ ತೂಗುಡ್ಸ್ಕೊಂಡು ಹಂಗೆ ಹೋಗಿ ಬಿಸಿ ಹಚ್ಕೊಂಡು ಮಲಗಿದ್ರು ಮಲಗ್ಬಿಡ್ತೀನಿ, ಚಳಿ ತಡೆಯೋಕ್ಕಾಗ್ತಿಲ್ಲ. ಅದಕ್ಕೆ ಬಾಗಿಲು ಗುಡಿಸ್ಬಿಟ್ಟು ಬಾಗಿಲಿಗೆ ನೀರು ಹಾಕ್ಬಿಟ್ಟು ಬರೋಣ ಬನ್ನಿ ಫ್ರೆಂಡ್ಸ್. ಪ್ರಪಂಚದಲ್ಲಿ ಅದೃಷ್ಟವಂತರು ಯಾರಪ್ಪ ಯಾರಪ್ಪ ಅನ್ಕೋ ಹುಡುಕ್ತಾ ಇದೆ. ಇವರೇನಾ ಆ ಅದೃಷ್ಟವಂತರು? ಇವರೇನಾ? ಮೋಡ ಕವಿದ ವಾತಾವರಣ ಅಲ್ಲ, ಹಿಮ ಕವಿದ ವಾತಾವರಣ.
ಈಗ ಅಕ್ಕಿ ನೀಟಾಗಿ ತೊಳೆದು ಅನ್ನಕ್ಕೆ ಇಟ್ಕೋತೀನಿ ಫ್ರೆಂಡ್ಸ್. ಈ ಅನ್ನ ಆಗೋ ಗ್ಯಾಪಲ್ಲಿ ಈ ಹೆಲ್ದಿ ಡ್ರಿಂಕ್ ಕುಡ್ಕೊಂಡು ಒಂದು ಸೂಪರ್ ಡೂಪರ್ rangoli ಹಾಕ್ಕೊಂಡು ಪೂಜೆ ದಿನ ಅದರಿಂದ ದಿನ ಈ ಥರ ಸಾಂಬಾರು ಜಾಸ್ತಿ ಮಾಡಿ ಇಟ್ಕೊಬಿಟ್ರೆ ಬೆಳಗ್ಗೆಗೆ ಹೆಲ್ಪ್ ಆಗ್ತೈತೆ. ಇಲ್ಲ ಚಿತ್ರಾನ್ನ ಪುಳಿಯೋಗರೆ ಏನಾದರೂ ಮಾಡ್ಕೋಬೋದು ಫ್ರೆಂಡ್ಸ್. ನಾಳೆ ಸಾಂಬಾರು ಇತ್ತಲ್ಲ, ಅದಕ್ಕೆ ಅನ್ನ ಮಾಡಿಬಿಟ್ಟೆ. ಮಧ್ಯಾಹ್ನಕ್ಕೆ ಬಿಸಿ ಅಡುಗೆ ಮಾಡಬೇಕು. ಇದನ್ನು ಶೋಧಿಸ್ತೀರನೂ ಕುಡಿಬೋದು, ಅಷ್ಟು ಕಂಜೂಸ್ತನ ಒಳ್ಳೇದಲ್ಲ ಆರೋಗ್ಯಕ್ಕೆ ಅಂದ್ಬಿಟ್ಟು ಶೋಧಿಸ್ಕೋತೀನಿ. ಇಷ್ಟೇ ಫ್ರೆಂಡ್ಸ್. ಶುಂಠಿ ಮೆಣಸು ಹೆಲ್ದಿ ಡ್ರಿಂಕ್ ಇದು. ಈ ಥರ ಒಂದು ಗ್ಲಾಸ್ ದೊಡ್ಡ ಗ್ಲಾಸಲ್ಲಿ ಕುಡಿದ್ಬಿಟ್ರೆ ವೆಯ್ಟ್ ಲಾಸೋ ಲಾಸೋ ಅಂತ ಹೇಳೋಕ್ಕಾಗಲ್ಲ, ಫ್ರೀಯೋ ಫ್ರೀ ಮೈಂಡು.
ಇದು ನಾರ್ಮಲ್ ನಾವು ಕುಡಿಯೋಷ್ಟು ತಣ್ಣಗೆ ಬರೋಷ್ಟೊತ್ತಿಗೆ ಒಂದು ಇಪ್ಪತ್ತು ನಿಮಿಷ ಆದರೂ ಬೇಕು ಫ್ರೆಂಡ್ಸ್. ಹಂಗಾಗಿ rangoli ಹಾಕ್ಬಿಟ್ಟು ಬರೋದೇ ಬೆಸ್ಟು, ನಮ್ಮ ಹೆಲ್ತನ್ನು ಸೈಡ್ಗಿಡೋದೇ ಬೆಸ್ಟು. ಇದು ಹೆಣ್ಣ ಹೆಣ್ಮಕ್ಳ ಪರಿಸ್ಥಿತಿ.
ಇವತ್ತು ಒಂದು ಸ್ವಲ್ಪ ತಲೆ ಸುತ್ತು ಬಿದ್ದೋಗ್ಬಿಡ್ಬೇಕು, ಆ ಥರ rangoliನೇ ಹಾಕಬೇಕು ಅಂತ ಅಂದ್ಬಿಟ್ಟು ನಾನು ಮೊಬೈಲ್ ಎತ್ಕೊಂಡೆ ಫ್ರೆಂಡ್ಸ್. ಇದು ಇನ್ಸ್ಟಾಗ್ರಾಮಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಸಿಸ್ಟರ್ ಕಳಿಸಿರೋದು. ಇದು ಎಷ್ಟರಿಂದ ಎಷ್ಟು ಚುಕ್ಕಿ ಅಂತ ಎಷ್ಟು ತಲೆಗೆ ಹುಳ ಬಿಟ್ಕೊಂಡ್ರು ಅರ್ಥ ಆಗಲಿಲ್ಲ ಫ್ರೆಂಡ್ಸ್. ಚುಕ್ಕಿನೇ ಅರ್ಥ ಆಗ್ತಾ ಇಲ್ಲ. ಅಂಥದ್ರಲ್ಲೂ ಒಂದು ಅಂದಾಜು ಮೇಲೆ ಚುಕ್ಕಿ ಇಟ್ಟೆ, ಹದಿಮೂರರಿಂದ ನಾಲ್ಕು ಲೈನ್ ಇಟ್ಕೊಂಡೆ. ಆಮೇಲೆ ಒಂದೊಂದು ಲೈನೇ ಕಡಿಮೆ ಮಾಡಿಕೊಂಡು ಲಾಸ್ಟಲ್ಲಿ ನಾಲ್ಕು ಚುಕ್ಕಿ ಬರಬೇಕು ಅಲ್ಲಿವರೆಗೂ ಇಟ್ಕೊಂಡೆ. ಗೊತ್ತಾಯ್ತು ಚುಕ್ಕಿ ಇಡಬೇಕಾದ್ರೇ ಇದು ಪಕ್ಕ ಫ್ಲಾಪೇ ಅಂತ ಅಂದ್ಬಿಟ್ಟು. ಅದು rangoli ರೌಂಡಾಗೈತೆ. ಈಗ ಪಕ್ಕದಲ್ಲಿ ತೋರಿಸ್ತಿದ್ದೀನಲ್ಲ ಫ್ರೆಂಡ್ಸ್, ಅದೇ rangoliನೇ ಇವಾಗ ನಾನು ಟ್ರೈ ಮಾಡ್ತಾ ಇರೋದು. ಎಷ್ಟಿಂದ ಎಷ್ಟು ಚುಕ್ಕಿ ಅಂತ ಯಾರಾದರೂ ಕಮೆಂಟ್ ಮಾಡಿರಿ ಫ್ರೆಂಡ್ಸ್. ನನಗೆ ಎಷ್ಟೇ ತಲೆಗೆ ಹುಳ ಬಿಟ್ಕೊಂಡ್ರು ಅರ್ಥ ಆಗಲಿಲ್ಲ. ಫೈನಲಿ ಸುತ್ತ ಸುತ್ತಿ ಸುತ್ತಿ ಹಾಕಿದ್ರು. ಇದು ಒಬ್ರು ಮನೆ ಬಾಗಿಲಲ್ಲಿ ಹಾಕಿರೋದಂತೆ, ಅವ್ರ ಫೋಟೋ ತೆಗೆದು ಕಳಿಸಿದ್ರು ನನಗೆ, ಟ್ರೈ ಮಾಡ್ರಿ ಅಂತ ಅಂತ ಅಂದ್ಬಿಟ್ಟು. ಲೈಫಲ್ಲಿ ಫಸ್ಟ್ ಟೈಮ್ ನಾನು ಸೋತಂಗಾಯ್ತು ಫ್ರೆಂಡ್ಸ್. ಎಷ್ಟು ಒಂದು ಅರ್ಧ ಗಂಟೆ ಕುತ್ಕೊಂಡು ನೋಡಿದ್ರು ನನಗೆ ಅರ್ಥ ಆಗಲಿಲ್ಲ. ಸರಿ ಹಾಕ್ಬಿಡೋಣ, ಯಾವುದೋ ಒಂದು ಡಿಸೈನು ಅಲ್ಲೇ ಕವರ್ ಮಾಡಿಬಿಡೋಣ, ನೆಕ್ಸ್ಟ್ ಟೈಮ್ ಇದನ್ನು ಡೀಟೇಲಾಗಿ ನೋಡಿಕೊಂಡು ಝೂಮಲ್ಲಿ ಆಮೇಲೆ ಮತ್ತೆ ಒಂದು ಸಲ ಹಾಕೋಣ ಅಂದ್ಬಿಟ್ಟು ಟ್ರೈ ಮಾಡಿದೆ. ಸುತ್ತ ಹಾಕೊಂಡಿದ ತಕ್ಷಣ ಗೊತ್ತಾಯಿತು ಇದು ಕರೆಕ್ಟಾಗಿ ಬರ್ತಾ ಇಲ್ಲ, ಚುಕ್ಕಿನೇ ರಾಂಗ್ ಇಟ್ಟಿದ್ದೀನಿ ಅಂತ. ಆಮೇಲೆ ಬೇರೆ ಡಿಸೈನ್ ಮಾಡೋಣ ಮಧ್ಯದಲ್ಲಿ ಅಂತ ನೋಡಿದೆ. ಚುಕ್ಕಿ ಏನಾರ ಮಿಸ್ ಆಗಿಬಿಟ್ಟು ಕಮ್ಮಿ ಜಾಸ್ತಿ ಇಟ್ಬಿಟ್ಟು ಆ rangoli ಹಾಳಾದರೆ ನಾನು ಮಧ್ಯದಲ್ಲಿ ಬೇರೆ ಡಿಸೈನ್ ಹಾಕ್ಬಿಟ್ಟು ಕವರ್ ಮಾಡಿಬಿಡ್ತೀನಿ. ಈ ಟ್ಯಾಲೆಂಟು ಸಹ ನನ್ನಲ್ಲಿ ಐತೆ ಫ್ರೆಂಡ್ಸ್. ಆ ಟ್ಯಾಲೆಂಟು ಸಹ ಫಸ್ಟ್ ಟೈಮ್ ಲೈಫಲ್ಲಿ ಫೇಲ್ ಆಯಿತು. ಇದರಲ್ಲಿ ನೋಡಿ ಹೆಂಗೆ ಹಾಕಿದ್ರು ಯಾವ ಡಿಸೈನ್ ಮಾಡೋದು ಅನ್ನೋದೇ ಅರ್ಥ ಆಗ್ತಾಯಿಲ್ಲ ನನಗೆ. ಯೋಚನೆ ಮಾಡಿದೆ ಒಂದು ಹತ್ತು ನಿಮಿಷ ಕುತ್ಕೊಂಡು ಅದನ್ನೇ ನೋಡಿಕೊಂಡು ಇನ್ನು ನನ್ನ ಕೈಲಿ ಆಗಲ್ಲ ಅಂದ್ಬಿಟ್ಟು ನೀರು ಹಾಕ್ಬಿಟ್ಟು ತೊಳೆದ್ಬಿಟ್ಟೆ. ಫಸ್ಟ್ ಟೈಮ್ rangoli ತೊಳೆದೆ ಫ್ರೆಂಡ್ಸ್, ಫೇಲ್ ಆಗಿಬಿಟ್ಟು. ಸರಿ ಅದೇ ಚುಕ್ಕಿನೇ ಮೂರು ಲೈನ್ ಇಡೋಣ, ಆಗಲೇ ನಾಲ್ಕು ಲೈನ್ ಇಟ್ಟಿದ್ನಲ್ಲ, ಈಗ ಮೂರು ಲೈನ್ ಇಟ್ಬಿಟ್ಟು ಟ್ರೈ ಮಾಡೋಣ ಅಂದ್ಬಿಟ್ಟು ಚುಕ್ಕಿ ಇಟ್ಬಿಟ್ಟು ಮತ್ತೆ ಸುತ್ತಿ ಸುತ್ತಿ ಹಾಕಿದೆ. ಇದು ಇನ್ನೂ ಬಾಕ್ಸ್ ಥರ ಬಂದ್ಬಿಡೋದಾ, ರೌಂಡಾಗಿ ಬರೋದು ಬಿಟ್ಬಿಟ್ಟು. ಅಯ್ಯೋ ದೇವರೇ, ಎಷ್ಟು ಟ್ರೈ ಮಾಡಿದ್ರು ಗೊತ್ತಾಗಲಿಲ್ಲ ಫ್ರೆಂಡ್ಸ್. ಫ್ರೆಂಡ್ಸ್ ನಿಮಗೂ ಚಾಲೆಂಜು, rangoliಲಿ ಎಕ್ಸ್ಪರ್ಟ್ ಯಾರಿದ್ದೀರಾ ಒಂದು ಸಲ ಈ rangoliನ ಟ್ರೈ ಮಾಡಿ ಫ್ರೆಂಡ್ಸ್. ನೋಡುವ ಬಂದತೇನೋ ನಿಮ್ಗಾದ್ರೂ.
ಆಮೇಲೆ ಇದನ್ನು ಹಾಕಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಸುತ್ತ ಹಾಕೊಂಡು ಹೋದ್ರೆ ಕನ್ಫ್ಯೂಸ್ ಆಗ್ಬಿಡ್ತೈತೆ ಅಂತ ಅಂದ್ಬಿಟ್ಟು ಮಧ್ಯದಿಂದನೇ ಸ್ಟಾರ್ಟ್ ಮಾಡಿಬಿಟ್ಟೆ. ಮಧ್ಯೆ ಹಾಕ್ಬಿಟ್ರೆ ಅರ್ಧ rangoli ಅಲ್ಲೇ ಕವರ್ ಆಗ್ಬಿಡ್ತೈತೆ, ಇನ್ನು ಸುತ್ತ ಈಸಿಯಾಗಿ ಹಾಕ್ಬೋದು ಅಂತ. ಆಹಾ, ಎಷ್ಟೇ ತಲೆ ಉಪಯೋಗಿಸಿದ್ರು ಈ rangoli ಬಗ್ಗೆ ನನಗೊಂದು ಚೂರು ಅರ್ಥ ಆಗಲಿಲ್ಲ. ಚುಕ್ಕಿನೇ ಎಷ್ಟರಿಂದ ಎಷ್ಟಿಟ್ಟವ್ರೆ ಅಂತ ಅರ್ಥ ಆಗಲಿಲ್ಲ, ಇನ್ನು rangoli ಅರ್ಥ ಆಗ್ತೈತಾ ಫ್ರೆಂಡ್ಸ್? ನೋಡ್ರಿ, ಮಧ್ಯದಲ್ಲಿ ಅವ್ರು ಹೆಂಗೆ ಬರ್ದವ್ರೋ ಸೇಮ್ ಹಂಗೆ ಬರ್ಕೊಂಡೆ, ಆದರೂ ಸಹ ತಲೆ ಕೆಟ್ಟೋಯ್ತು. ಆಮೇಲೆ ಇದಕ್ಕೆ ಮೇಲೆ ನನ್ನ ಕೈಲಿ ಆಗಲ್ಲ, ಮಧ್ಯೆ ಮಧ್ಯ ಅಂತ ಅಂದ್ಬಿಟ್ಟು ಮೊಬೈಲ್ ಕೈಯಲ್ಲಿ ಇಟ್ಕೊಂಡು ಝೂಮ್ ಮಾಡ್ಕೊಂಡು ನೋಡಿ ಹಾಕ್ತಾಯಿದ್ದೀನಿ, ಆದರೂ ಆಗ್ತಾಯಿಲ್ಲ. ಯಪ್ಪ, ಈ rangoliನ ಹಾಕ್ದವ್ರು ಅದು ಯಾರಿದಾರೋ ನಿಜವಾಗ್ಲೂ ಪದ್ಮಶ್ರೀನೇ ಕೊಡ್ಬೇಕು ಅವ್ರಿಗೆ. ಅಷ್ಟು ಕಷ್ಟದ rangoli ಇದು. ಲೈಫಲ್ಲಿ ಫಸ್ಟ್ ಟೈಮ್ ಕಷ್ಟದ rangoli ಅಂತ ಒಪ್ಕೊಳ್ತಾ ಇದ್ದೀನಿ ಇದನ್ನು ನಾನು. ಮೋಸ್ಟ್ಲಿ ದೊಡ್ಡೋರೇ ಹಾಕಿರ್ತಾರೆ, ವಯಸ್ಸಲ್ಲಿ ದೊಡ್ಡೋರು. ಅವರಷ್ಟು ಎಕ್ಸ್ಪರ್ಟ್ ಯಾರಿದ್ದಾರೆ ಫ್ರೆಂಡ್ಸ್ ಈ ಕಾಲದಲ್ಲಿ ಹಾಕೋಕ್ಕೆ? ಈ rangoliನ ಇನ್ನೊಂದ್ಸಲ ನಾನು ಕಲಿಬೇಕು, ನೋಡಬೇಕು ಅಂತಂದರೆ ಅವರೇ ಬಂದು ಹೇಳ್ಕೊಡ್ಬೇಕಾಗ್ತೈತೇನೋ ಅಂತ ಅನ್ನಿಸ್ತು. ಒಂದು ಅಂದಾಜು ಮೇಲೆ ಸ್ವಲ್ಪ ಸ್ವಲ್ಪ ಕವರ್ ಮಾಡ್ಕೊಳ್ತಾ ಹೋದೆ. ಆಮೇಲೆ ಗೊತ್ತಾಯಿತು ಇದು ಎಷ್ಟೇ ಟ್ರೈ ಮಾಡಿದ್ರು ನನಗೆ ಬರ್ತಾ ಇಲ್ಲ ಅಂತ ಅಂದ್ಬಿಟ್ಟು. ಆ ಕಡೆ ಮೂಲೆಯಲ್ಲಿ ಅರ್ಧ ಹಾಕೋದು, ಆಮೇಲೆ ಈ ಕಡೆಯಿಂದ ಸ್ಟಾರ್ಟ್ ಮಾಡೋಣ ನೀಟಾಗಿ ಬರ್ಬೋದು ಅಂತ ಈ ಕಡೆ ಜಂಪ್ ಆಗೋದು, ಮತ್ತೆ ಆ ಕಡೆ ಹೋಗೋದು ಈ ಕಡೆ ಹೋಗೋದು, ಇದೇ ಆಗೋಯ್ತು. ಇದೇ ಫಸ್ಟ್ ಟೈಮ್ ಇಷ್ಟೊಂದು ಅಳಿಸಿ ಅಳಿಸಿ ಬರ್ದಿರೋದು. ಎಕ್ಸಾಮಲ್ಲೂ ಸಹ ಇಷ್ಟೊಂದು ಮಿಸ್ಟೇಕುಗಳು ಮಾರಿ ಅಳಿಸಿ ಅಳಿಸಿ ಬರ್ದಿಲ್ಲ ನಾನು, ಅಷ್ಟು ತಲೆ ಕೆಟ್ಟೋಯ್ತು. ಫೈನಲಾಗಿ ಹೆಂಗೆ ಬರ್ತಿತ್ತೋ ಹಂಗೆ ಹಾಕೊಂಡು ಹೋಗ್ಬೇಕು, ಕವರ್ ಮಾಡಬೇಕು ಅಂತ ಅಂದ್ಕೊಂಡೆ. ಅದಕ್ಕೆ ಈ ಥರ ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ಮತ್ತು ಇನ್ನೊಂದು ಫ್ರೆಂಡ್ಸ್, ಬಾಗ್ಲಲ್ಲಿ ತಪ್ಪು ತಪ್ಪು rangoliನ ಹಾಕಬಾರ್ದು, ಮಿಸ್ಟೇಕ್ rangoliಗಳನ್ನ ಹಾಕ್ಬಾರ್ದು, ಒಳ್ಳೇದಲ್ಲ ಅದು ಅಂತ ಹೇಳ್ತಾರೆ. ಆದರೆ ಅದನ್ನು ನಾನು ಮಾಡೇ ಬಿಟ್ಟೆ. ಇದನ್ನು ಅರ್ಸ್ ಅಡಿಸ್ಬಿಟ್ಟು ಹೊಸ್ದಾಗಿ ಹಾಕೋಕ್ಕೆ ಪೇಷನ್ಸ್ ಎಲ್ಲೈತೆ ಫ್ರೆಂಡ್ಸ್. ಮುಗೀತು ಆಲ್ರೆಡಿ ಒನ್ ಅವರು ಆ rangoliನೂ ಅಡಿಸಿ ಮತ್ತು ಈ ಚುಕ್ಕಿ ಇಟ್ಟು ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಇಲ್ಲಿ ಹೆಂಗಂದ್ರೆ ಹಂಗೆ ಚುಕ್ಕಿಗಳೆಲ್ಲ ಒಂದೊಂದು ಎರಡೆರಡು ಅಲ್ಲಿ ಇಲ್ಲಿ ಮಿಕ್ಕೋತಾವೆ, ಎಲ್ಲಂತ ತೋರ್ಸೋದು ಲೈನ್ಗಳನ್ನ ನಾನು. ಸಾಕಾಗಿ ಹೋಗಿ ಕೊನೆಗೆ ಇನ್ನಷ್ಟೇ ಮುಗೀತು, ಇದನ್ನ ಅಳಿಸ್ಬಿಟ್ಟು ಹೊಸ rangoli ಹಾಕೋಷ್ಟು ಎನರ್ಜಿ ಸಹ ನನ್ನಲ್ಲಿ ಇಲ್ಲ, ಎಕ್ಸಸೈಸ್ ಆದಂಗೆ ಆಯಿತು ಅಂತ ಅಂದ್ಬಿಟ್ಟು ಇಷ್ಟಕ್ಕೆ ಬಿಟ್ಟೆ ಫ್ರೆಂಡ್ಸ್. ಇದೇ rangoliನ ಮತ್ತೆ ಹಾಕು ಅಂದರು ದೇವರಣೆ ನನಗೂ ಬರಲ್ಲ. ಅನ್ನನೇ ಆಗೋಗೈತೆ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ನಾನು ಫೋಟೋದಲ್ಲಿ rangoli ಹಾಕ್ಬೇಕಾದ್ರೆ ತೋರಿಸ್ನಲ್ಲ, ಆ rangoliನ ಯಾರು ಬೇಕಾದ್ರೆ ಕಂಡು ಹಿಡಿದ್ಬಿಟ್ಟು ಹಾಕ್ತಾರೆ ಫ್ರೆಂಡ್ಸ್. ಈಗ ನಾನು ಹಾಕಿರೋ rangoliನ ಯಾರಾದರೂ ಹಾಕ್ಬಿಡ್ರಿ ಫ್ರೆಂಡ್ಸ್, ಚಾಲೆಂಜ್ ಫ್ರೆಂಡ್ಸ್. ಯಾ ಯಾರಾದರೂ ಇರಲಿ, ನನ್ನೇ ಇನ್ನೊಂದ್ಸಲ ಅದೇ ಥರ rangoli ಹಾಕೋಂತ ಕುಡಿಸ್ರು ನನಗೂ ಬರಲ್ಲ. ಯಪ್ಪ, ತಲೆ ಕೆಟ್ಟೋಯ್ತು ಶುಕ್ರವಾರ ಬೆಳಗ್ಗೆ ಬೆಳಗ್ಗೆ. ಟೈಮ್ ಬಂದು ಎಂಟು ಗಂಟೆ ಫ್ರೆಂಡ್ಸ್. ಅಡುಗೆ ಆಯಿತು, rangoli ಆಯಿತು. ಈಗ ಶಿವ ಹೊರಗಡೆ ಹೋಗೈತೆ. ಮನೆ ಒರೆಸ್ಬಿಟ್ರೆ ಒಂದು ಕೆಲಸ ಮುಗ್ದೋಗ್ತೈತೆ ಫ್ರೆಂಡ್ಸ್. ಆದರೆ ನಾವು ಒಂದು ಕೆಲಸ ಮಾಡ್ಬೇಕು, ಅದಕ್ಕೂ ಮುಂಚೆ ಗಂಡನ ಫಾಲೋ ಮಾಡಬೇಕು. ಹೆಲ್ತಿ ಡ್ರಿಂಕೇ ಮರ್ತು ಬಿಟ್ಟಿದ್ದೀನಿ ಫ್ರೆಂಡ್ಸ್. ಈಗ ಬೆಚ್ಚಗಾಯಿತು ಫ್ರೆಂಡ್ಸ್. ಸ್ವಲ್ಪ ಸುಡ ಸುಡ ಕುಡಿಬೇಕು, ಆವಾಗಲೇ ಒಳಗಡೆ ಇರೋ ಚರ್ಬಿ ಎಲ್ಲ ಕರಗೋದು. ಕೊಲೆಸ್ಟ್ರಾಲ್ ಫ್ರೆಂಡ್ಸ್, ಕೊಲೆಸ್ಟ್ರಾಲ್ ಸಿಂಪಲಾಗಿ ಹೇಳ್ಬೇಕಂದ್ರೆ. ಇದನ್ನು ಕುಡಿದ್ಬಿಟ್ಟು ಗಂಡನ ಫಾಲೋ ಮಾಡ್ತೀನಿ ಫ್ರೆಂಡ್ಸ್. ಮೊದಲೆಲ್ಲ ಇದನ್ನು ಕುಡಿಯೋಕ್ಕೆ ವ್ಯಾನ್ ಅನಿಸ್ತಾಯಿತ್ತು ಫ್ರೆಂಡ್ಸ್. ಇವಾಗ ವೆರೈಟೀಸ್ ಆಫ್ ಡ್ರಿಂಕ್ಸು ಡೈಲಿ ಮಾಡಿ ಮಾಡಿ ಕುಡಿತಾ ಇರೋದ್ರಿಂದ ಅಭ್ಯಾಸ ಆಗೋಯ್ತು. ಬೆಲ್ಲ ಹಾಕ್ಕೊಂಡು ಕುಡಿಬೋದು ಫ್ರೆಂಡ್ಸ್, ಬೆಲ್ಲ ಸಹ ಒಳ್ಳೇದಲ್ಲ. ಹಾಗೆ ಮಾಡೋಣ, ಟೇಸ್ಟಿಯಾಗಿ ಯಾಕೆ ಮಾಡ್ಕೊಂಡು ಕುಡಿಬೋದು, ಕುಡಿಬಾರ್ದು. ಇಷ್ಟು ಎಷ್ಟು ಬೆಲ್ಲ ಫ್ರೆಂಡ್ಸ್. ಬೆಲ್ಲದ ಐಟಮ್ ಸಹ ಆರೋಗ್ಯಕ್ಕೆ ಒಳ್ಳೇದು ಫ್ರೆಂಡ್ಸ್, ಕುಡಿಬೋದು.
ಗಂಡಪ್ಪ ನಾನು ಬರೋಣ ಅಂತಿದ್ದೆ, ಬಂದೇ ಬಿಟ್ಟ. ಅಳಸನ್ಕಾಯಿ ಕೊಚ್ಕೊಡಪ್ಪಿ ಮಧ್ಯಾಹ್ನ ಊಟಕ್ಕೆ. ಓಕೆ, ಎದ್ದೋಳು ಟಾಮು, ಇಬ್ರು ಎದ್ದಿದ್ದೀವಿ. ರಾಜಯೋಗ ಅಂದರೆ ಇದೇ ಇರ್ಬೇಕಪ್ಪಿ. ಎದ್ದ ತಕ್ಷಣ ಟಿಫನ್ನು. ಊಟದ ಟೈಮ್ ಆಯ್ತು, ಎದ್ದೋಳು ಟಾಮು. ಅವ್ನು ಮಲಗಿದ್ರೆ ನಂಗೆ ಹೊಟ್ಟೆ ಕಿಚ್ಚಾಗ್ತೈತೆ. ನಾನು ಇಷ್ಟು ಕೆಲಸ ಮಾಡ್ತಿದ್ರೆ ನೀವಿಬ್ಬರು ತಿಂತಾ ಇದ್ದೀರಾ ಮಲಗ್ತಾ ಇದ್ದೀರಾ ಅಂದರೆ.
ಹುಷಾರಾಗೇ ಇದೆಯಾ? ಏನ್ ರೋಗ ನಿನ್ಗೆ?
ಗಂಡ್ಮಕ್ಳು ಈ ಥರ ಕಿವಿಗೆ ಪ್ಯಾಕ್ ಮಾಡ್ತವ್ರೆ ಟವಲ್ನ ಅಂದರೆ ವಯಸ್ಸಾಯ್ತು ಅಂತ ಅರ್ಥ. ಇಂಥ ಪರಿಸ್ಥಿತಿ ಬರಬಾರ್ದಿತ್ತಪ್ಪಿ ಚಳಿಗಾಲದಲ್ಲಿ. ಟಾಮು, ನಿನ್ನ ಕಿವಿಗೆ ಹತ್ತಿ ಇಕ್ಕೊಂಡು ಎದ್ದೋಳು, ವಾಕಿಂಗ್ ವಾಕಿಂಗು ಪಪ್ಪ ಎದ್ದೋಳು, ಸಾಕು ಮಲಗಿದ್ದು, ಎಂಟೂವರೆ ಆಗ್ತಾ ಬಂತು. ಹ್ಞೂ ನಡಿ.
ರಂಗಣ್ಣ ಮಚ್ಚಿಡ್ಕೊಂಡು ಹೊಂಟವ್ನೆ ಅಂದ್ರೆ ಅದೆಷ್ಟು ತಲೆ ಉಳುತ್ತೋ ಏನೋ.
ಬೇಡಪ್ಪಿ, ಕಾನೂನು ಕೈಗೆ ತಗೋಬೇಡ ಪ್ಲೀಸ್. ಗಂಡಪ್ಪ ನನ್ನ ಮಾತು ಕೇಳು. ಸೂರ್ಯ ಹುಡ್ತಾ ಹುಡ್ತಾ ಚಳಿ ಕಮ್ಮಿ ಆಗ್ಬೇಕು ತಾನೆ, ಇನ್ನೂ ಜಾಸ್ತಿ ಆಗ್ತೈತೆ. ಕೊರೆ ಎಲ್ಲ ಕೆಳಕಿಳಿತೈತೆ ಅನಿಸ್ತೈತೆ ಬಾನಿಂದ. ಸಿಕ್ಕಾಪಟ್ಟೆ ಚಳಿ ಆಗ್ತೈತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇನ್ನ ಮೇಲೆಲ್ಲ ವೈಟ್ ವೈಟ್ ಗಂಗೆ ಐತೆ ಕೊರೆ. ಹೆಂಗ್ ಸೊಂದಿಗೊಂದು ಇಲ್ಲಿ ಬರೋದಪ್ಪಿ ನಾನು. ಇವನು ಬೇರೆ ಬಂದವನೇ. ನಾವು ಸ್ವೆಟ್ರ್ ಹಾಕ್ಕೊಂಡು ಕಿವಿಗೆ ಬಟ್ಟೆ ಕಟ್ಕೊಂಡೇ ನಡುಕ್ತಾ ಇದೀವಿ. ಇವನ್ ಬಟ್ಟೆನೇ ಇಲ್ಲ, ಹೆಂಗ್ ನಡುಕ್ತಾನೋ ಏನೋ ಪಾಪ. ನಿನ್ ಕೈಲಾಗಲ್ಲ ಬಾರ ಟಾಮು. ಫ್ರೆಂಡ್ಸ್, ವೀರಪ್ಪನ್ ವೀರಪ್ಪನ್
ತೆಗೀರಲ್ಲ, ನಿಮ್ಗೆ ಗೊತ್ತಾಗಲ್ಲ ಕಣ್ರಲ್ಲ.
ಕಾಡೊಳಗಡೆ ವೀರಪ್ಪನ್ ಸಂದಿಗೊಂದಿ ಟಾಮ್. ಫ್ರೆಂಡ್ಸ್, ಇದೇನು ಗೊತ್ತಾ ಫ್ರೆಂಡ್ಸ್, ಇದ್ರೊಳಗಡೆ ಅದೇ ಫ್ರೆಂಡ್ಸ್ ಸಾವ್ಕಾರರು ಗೇಮ್ಸ್ ಆಡೋದು. ರಾತ್ರಿ ಹೊತ್ತು ರಾತ್ರಿ ಎಲ್ಲ ಆಡ್ತಿರ್ತಾರೆ. ಇವಾಗಲೂ ಅಷ್ಟೇ ಶಟ್ಲ್ ಕಾಕು ಏನೇನೋ ಗೇಮ್ಸ್ ಆಡ್ತಾರೆ. ಅದೇನಂತಾರೆ ಫ್ರೆಂಡ್ಸ್, ಮರ್ತೋಗಿದ್ದೀನಿ, ನೆನಪೇ ಇಲ್ಲ, ಅದ್ರ ಹೆಸರೇ ಗೊತ್ತಿಲ್ಲ ಮರೆಯೋಕ್ಕೆ. ಅದು ಅದು ಫ್ರೆಂಡ್ಸ್ ಸಾವ್ಕಾರರು ಆಟ ಆಡೋ ಒಂದು ಜಾಗ. You can do it ಗಂಡ, you can do it.
ಇದು ತೊಲೆ ಹಾಕೊಂಡ್ರಲ್ಲೇ, ತೊಲೆ ತೊಲೆ.
ನಾನು ನೀರು ಕಾಯ್ಸಕ್ಕೆ ಫ್ರೆಂಡ್ಸ್ ಇಷ್ಟೆಲ್ಲ ಸಾಹಸ, ನೀರು ಕಾಯ್ಸಕ್ಕೆ ಸೌದೆಗಳು ಇಲ್ದಿರಾ ಅಪ್ಪ ನಿಧಾನ. ಈ ತುಂಡುಗಳಲ್ಲಿ ಒಂದು ವಾರ ನೀರು ಕಾಯಿಸ್ಬೋದು ತಾನೇ ಪೇಯ. ಕಾಡಲ್ಲಿ ಒಂದು ಸೊಪ್ಪು ಸಿಗ್ತದೆ, ಸೊಪ್ಪು ಸಿಗ್ತದೆ ಡೈಲಾಗ್ ಕೇಳಿದಿರಲ್ಲ ಫ್ರೆಂಡ್ಸ್, ಆ ಸೊಪ್ಪಿದೇನೆ. ಇದರ ಹಚ್ಚಿದ್ರೆ ಕೂದಲು ಉದ್ದಾಗಿ ಬೆಳಿತೈತೆ. ಈ ಥರ ಕಟ್ಟು ಕತೆ ಕಟ್ಟಬೇಕು. ಇಷ್ಟಿಷ್ಟಪ್ಪ ಸೌದೆ ಹೆಂಗಪ್ಪ ಎತ್ಕೋಗೋದು ನಾನು.
ಇಷ್ಟೇ ಸೌದೆಗೆ ನಾನು ಇವಾಗ ಹಿಂಗೆ ಬಿಲ್ಡಪ್ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ರಜೆ ಸಿಕ್ಬಿಡ್ತು, ಭಾನುವಾರ ಶನಿವಾರ ಬಂದ್ಬಿಡ್ತಂದ್ರೆ ಮುಗೀತು ಅವತ್ತು ನಮ್ಮ ಕತೆ. ಸೌದೆ ಒರೆಸಿ ಒರೆಸಿ ಸಾಯ್ಸಾಕ್ಬಿಡೋರು ನಮ್ಮ ಮನೆಗಳಲ್ಲಿ ಫ್ರೆಂಡ್ಸ್. ಎಷ್ಟೆಷ್ಟು ದೊಡ್ಡೋರೇ ಕಟ್ಟೋರು ಗೊತ್ತಾ, ಹೊಡಿತಾ ಇದ್ರು ಸೌದೆಗೆ ಹೋಗ್ಲಿಲ್ಲ ಅಂದ್ರೆ ನಮ್ಮ ಮನೇಲಿ. ಚೈಲ್ಡ್ ಅಬ್ಯೂಸ್ ಆಗ್ತಾ ಇತ್ತು ಅಂತಾರ, ಚೈಲ್ಡ್ ಅಬ್ಯೂಸ್ ಅಂತಾರ ಫ್ರೆಂಡ್ಸ್, ಅದಾಗ್ತಾ ಇತ್ತು ಚಿಕ್ಕ ವಯಸ್ಸಲ್ಲಿ. ನಮ್ಮ ಕಾಲದಲ್ಲಿ ನಮಗೆ ಅಮ್ಮಂದ್ರು ಹೊಡಿತಾ ಇದ್ದಿದ್ದು ಬೈತಾ ಇದ್ದಿದ್ದು ಕೇಳಿದ್ದಿದ್ರೆ ಅಷ್ಟೇ ಅವ್ರನ್ನ ಗಲ್ಲಿಗೆ ಏರಿಸ್ತಿದ್ರು. ಈಗಿನ ಕಾಲದಲ್ಲಿ ಕೈ ಎತ್ತಿದ್ರೆ ಮುಗೀತು, ಹಂಗೆ ಕಂಪ್ಲೇಂಟ್ ಅದು ಇದಾಗ್ಬಿಡ್ತೈತೆ. ನಮ್ಗೆ ಇದಕ್ಕಿಂತ ಡಬಲ್ ಟಾರ್ಚರ್ ಕೊಡ್ತಾಯಿದ್ರು. ಪಪ್ಪಿ ನೀನು ಮಾತ್ರ ಇಷ್ಟೇ ಇಷ್ಟು, ನಾನು ಮಾತ್ರ ಇಷ್ಟಿಷ್ಟು.
ನೋಡಿ ನಾನು
ಸರಿಯಾಗಿದೆಯಾ? ಓ ಸಾರಿ ಗಂಡಪ್ಪ, ದೊಡ್ಡದು ಸೌದೆ ನೋಡೇ ಇಲ್ಲ ನಾನು. ಟಾಮಕ್ ಕಳ್ದೋದ ಅನ್ಕೊಂಡೆ ಫ್ರೆಂಡ್ಸ್, ಬಂದ ಸದ್ಯ. ಪಾಕಿಸ್ತಾನದಲ್ಲಿ ಬಿಟ್ಟರು ಹುಡ್ಕೊಂಡು ಬರ್ತಾನೆ ನಮ್ಮನ್ನ. ನೀನು ನೀರು ಕಾಯಿಸ್ತಿರಪ್ಪಿ, ಕುದಿಯೋ ಥರ ಚೆನ್ನಾಗಿರ್ತೈತೆ. ನಾನು ಕಾಯಿಸ್ತಿರ ಕಾಯೋದೇ ಇಲ್ಲ ನೀರು. ಬಸಣೆ ಬಸಣೆ ಅದನ್ನೊಂದಿನ, ಬಸಣೆ ಅಲ್ಲ ಬಸಳೆ, ಒಂದಿನ ಸಾರು ಮಾಡಬೇಕು. ಯಾಕಪ್ಪಿ ಒಲೆ ಹಿಂದಿನ ಬಾಗಿಲಿಗೆ ಹೋಗಿದ್ಯಾ? ಇಲ್ಲಿ ವಾಸ್ತು ದೋಷ ಆಯ್ತಾ?
ಹತ್ತಲ್ದ ದಪ್ಪ ಸೌದೆ
ಸರಿ ಬೇಗ ಬೇಗ ಹಚ್ಚು, ಹಳಸಿನಕಾಯಿ ಕೊಚ್ಚಬೇಕು ಇನ್ನು. ಇಷ್ಟೊತ್ತಿಗೆ ಪೂಜೆನೇ ಮುಗ್ದೋಗಿರೋದು ಫ್ರೆಂಡ್ಸ್ ನಂದು ಈ ಆಟಗಳು. ನಾನೇನು ಮಾಡಲಿ ಫ್ರೆಂಡ್ಸ್, ಸೌದೆ ಇಲ್ಲ. ಒಂದು ಕಡೆ ಹಳಸಿನಕಾಯಿ ಇವಾಗ ಶಿವ ಕೆಲ್ಸಕ್ಕೆ ಹೋಗೋಷ್ಟ್ರ ಒಳಗಡೆ ಕೊಚ್ಚಿಸಿ ಇಟ್ಕೊಂಡ್ರೆ ಸರಿ, ಇಲ್ಲಾಂದ್ರೆ ನಾನೇ ಒನ್ ಅವರ್ ಕೊಚ್ಚಬೇಕಾಗ್ತೈತೆ. ಅದಕ್ಕೆ ಯಾವುದು ಇವತ್ತು ನಮ್ಮ ಅಡುಗೆಗೆ ಬಲಿ ಆಗ್ತಿರುವ ಹಳಸಿನಕಾಯಿ ಅದೇನಾ? ಫಿದಾ ಆಗ್ಬಿಟ್ಟಿದ್ದೀವಿ ಫ್ರೆಂಡ್ಸ್, ಅಡಿಕ್ಟ್ ಆಗ್ಬಿಟ್ಟಿದ್ದೀವಿ ಹಳಸಿನಕಾಯಿ ಸಾರಿಗೆ. ಅಷ್ಟು ಚೆನ್ನಾಗಿತ್ತು ಮಧ್ಯಾಹ್ನ, ಅದೇ ಸ್ಪೆಷಲು. ಅದಕ್ಕೆ ಇವಾಗೆಲ್ಲ ಕೊಚ್ಚಿಸಿ ಇಟ್ಕೋತೀನಿ. ಕರೆಂಟೇ ಹೋಗ್ಬಿಡ್ತು ಫ್ರೆಂಡ್ಸ್, ಅದಕ್ಕೆ ಕರೆಂಟ್ ಹೋಗಿರೋ ಟೈಮಲ್ಲಿ ಖಾಲಿ ಮಾಡಿಬಿಟ್ಟವನು ಆಲ್ರೆಡಿ. ತಗೊಳ್ಳಿ, ಅದು ಹಳಸಿನಕಾಯಿ ಹಾಲು ಸೋರ್ಬೇಕು ಫ್ರೆಂಡ್ಸ್.
ಒರ್ಸ್ಕೊಡು, ಆಮೇಲೆ ಕೊಚ್ಕೊಡ್ತೀನಿ.
ಅದಕ್ಕೆ ಇವಾಗ ಒರೆಸ್ತೀನಿ ನಾನು ಕಾಯಲಾರೆ.
ಈ ಒಂದು ಚೀಲ ಇಲ್ಲ ಅವತ್ತು ಕೊಟ್ಟಿದ್ದಲ್ಲ.
ಚೀಲ ಇದೆ ಅಲ್ಲ ಆಚೆ ಅಲ್ಲಿ.
ಹ್ಞೂ
ಓಕೆ ಫ್ರೆಂಡ್ಸ್, ಮನೆ ಒರೆಸ್ಬಿಡ್ತೀನಿ. ತಗೋ, ನೀರು ಹಾಕಿಟ್ರೆ ಮಧ್ಯಾಹ್ನ ಬೇಕಾದ್ರೂ ಅಡುಗೆ ಮಾಡ್ಕೋತಾನೆ ಪಿ.
ಏನೋ ಮಾಡು,
ಇಷ್ಟೊಂದು ಸಿಕ್ಕೈತೆ.
ಬಿಸಾಕ್ತಾ ಇರ್ದ.
ಇಷ್ಟು ವರ್ಷ ನಮ್ಗೆ ಗೊತ್ತಿಲ್ದಿರೋ ವೇಸ್ಟ್ ಮಾಡ್ಕೊಬಿಟ್ವಲ್ಲಪ್ಪಿ ನಾವು. ಕೋತಿಗಳು ಬಂದು ನನ್ನ rangoli ಮೇಲೆ ಎಲೆಗಳೆಲ್ಲ ಉದುರಿಸ್ತವೆ. ನೀರು ಹಾಕ್ಬಿಟ್ಟಿರ್ತೀಯ, ನಾನು ಫ್ರೆಶ್ ಆಗ್ಬಿಟ್ಟು ಬರ್ತೀನಿ. ಮನೆಯೆಲ್ಲ ನೀಟಾಗಿ ಒರೆಸಿದಾದ್ಮೇಲೆ ದೀಪ ಹಚ್ಕೊಳ್ಳೋಣ ಅಂತ ಬಂದೆ. ಹೂವೆಲ್ಲ ಚೇಂಜ್ ಮಾಡಿಬಿಟ್ಟು ದೀಪ ಹಚ್ಕೊಳ್ತಾ ಇದ್ದೀನಿ. ಏನೇ ಹೇಳಿ ಫ್ರೆಂಡ್ಸ್, ಈ ಪೂಜೆ ಮಾಡೋದ್ರಲ್ಲಿ ಇರೋ ಸಮಾಧಾನ ಬೇರೆ ಯಾವುದ್ರಲ್ಲೂ ಇರಲ್ಲ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಕಾಮಾಕ್ಷಿ ದೇವಿ ಪೂಜೆನೂ ಮಾಡ್ಕೊಳ್ಳೋದ್ರಿಂದ ಆ ದೀಪನೂ ಹಚ್ಕೊಂಡೆ. ಶುಕ್ರವಾರ ಮಾತ್ರ ನಾನು ಕಾಮಾಕ್ಷಿ ದೇವಿ ದೀಪ ಹಚ್ತಾ ಇದ್ದೀನಿ. ವಾರ ವಾರನೂ ಹಚ್ಬೋದು ಅಂತ ಇತ್ತೀಚೆಗೆ ಅಲ್ಲಿ ಇಲ್ಲಿ ಹೇಳ್ತವ್ರೆ. ನೆಕ್ಸ್ಟ್ ವಾರ ವಾರ ಹಚ್ಚಕ್ಕೆ ಟ್ರೈ ಮಾಡ್ತೀನಿ. ಆರತಿ ಎಲ್ಲ ಬೆಳ್ಕೊಂಡಿದ್ದಾದ್ಮೇಲೆ ಧೂಪ ಹಾಕ್ಕೊಂಡ್ರೆ ನಮ್ಮ ಪೂಜೆ ಕಂಪ್ಲೀಟ್ ಆದಂಗೆ. ಓಕೆ ಫ್ರೆಂಡ್ಸ್, ಈಗ ಕಟ್ ಮಾಡಿ ಇಟ್ಸ್ಬಿಟ್ಟಿದ್ದೀನಲ್ಲ, ಅದಕ್ಕೆ ಸಾರು ಮಾಡಲೇ ಬಿಡಬೇಕು.
ಕಲರ್ ಚೇಂಜ್ ಆಗ್ಬಿಡ್ತೈತೆ, ನೀರಲ್ಲಿ ಹಾಕಿದ್ದೀನಿ, ಅದಕ್ಕೆ ಕಲರ್ ಚೇಂಜ್ ಆಗ್ತಾ ಇಲ್ಲ ಫ್ರೆಂಡ್ಸ್. ಎಂತ ಹಣೆ ಬರಹ ಅಂದ್ರೆ ನಂದು ಆಲೂಗಡ್ಡೆ ಬದನೆಕಾಯಿ ಇದಕ್ಕೆ ಮೇನ್ ಚೆನ್ನಾಗಿರ್ತೈತೆ, ಅವೆರಡು ನಿನ್ನೆ ತನಕ ಇತ್ತು, ಇವತ್ತಿಲ್ಲ. ಸಾಂಬಾರ್ಗೆ ಹೋಗ್ಲಿ ಬಿಡಿ ಫ್ರೆಂಡ್ಸ್. ಕುಂಬಳಕಾಯಿ ಐತೆ, ಬೀನ್ಸ್ ಐತೆ, ಕ್ಯಾರೆಟ್ ಐತೆ, ಒಂದು ನೌಕೋಲ ಐತೆ, ಟೊಮೊಟೊ ಐತೆ, ಈರುಳ್ಳಿ ಐತೆ, ಬೆಳ್ಳುಳ್ಳಿ ಐತೆ, ಕರ್ಬೇವು ಐತೆ, ಕೊತ್ತಂಬರಿ ಇಲ್ಲ. ಇರೋದನ್ನೇ ಹಾಕಿ ಮಾಡೋಣ. ಮೊದಲು ಅವತ್ತು ಹೆಂಗ್ ಮಾಡಿದ್ದೆ ಫ್ರೆಂಡ್ಸ್, ಪಕ್ಕ ಟೇಸ್ಟ್ ಬರ್ಬೇಕಂದ್ರೆ ಹಂಗೆ ಮಾಡಬೇಕು. ಅವರೆಕಾಳು ಹುಡುಕ್ಬೇಕು. ಅವರೆಕಾಳನ್ನ ಹುರಿದ್ಬಿಟ್ಟು ಬೇಯ್ಸಕ್ಕೆ ಹಾಕಿದ್ನಲ್ಲ ಫ್ರೆಂಡ್ಸ್, ಅವತ್ತು ಸಖತ್ತಾಗಿ ಬಂದಿತ್ತು. ಮೋಸ್ಟ್ಲಿ ಹುರಿದಿರೋದ್ರಿಂದನೇ ಅದು ಟೇಸ್ಟಾಗಿ ಬಂದಿತ್ತು ಅಂತ ಅನ್ನಿಸ್ತೈತೆ. ಅದಕ್ಕೆ ನಾನು ಅದೇ ಟಿಪ್ನ ಫಾಲೋ ಮಾಡ್ತೀನಿ. ಫ್ರಿಜ್ಜಲ್ಲಿ ಬಾಕ್ಸಲ್ಲಿ ಹಾಕಿಟ್ಕೊಳ್ಳೋಕೆ ಆ ಜಾಗ ಇಲ್ಲ ಫ್ರೆಂಡ್ಸ್, ಅದಕ್ಕೆ ಈ ಥರ ಬಾಟ್ಲಲ್ಲಿ ಶಿವರಮ್ಮ ಹಿಂಗಿಂಗೆ ಕಟ್ಕೊಳಿಸ್ತು, ಹಿಂಗಿಂಗೆ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೀನಿ. ಜಾಗ ಇಲ್ಲ, ಏನು ಮಾಡೋದು ಅಂದ್ಬಿಟ್ಟು. ಈಗ ಈ ಅವರೆಕಾಳನ್ನ ನೀಟಾಗಿ ಕ್ಲೀನ್ ಮಾಡಿ ಇದ್ದಿದ್ದೆ ಹುರ್ದ ಉರಿಯಕ ಹುರಿದ್ಬಿಟ್ಟು ಬೇಯಕ್ಕೆ ಹಾಕ್ತೀನಿ ಫ್ರೆಂಡ್ಸ್. ಎಣ್ಣೆನೂ ಹಾಕಲ್ಲ ಫ್ರೆಂಡ್ಸ್, ಹಂಗಾಗಿ ಕುಕ್ಕರ್ ಬಿಸಿ ಮಾಡ್ಕೊಂಡು ಲೈಟಾಗಿ ಒಂದು ಸ್ವಲ್ಪ ಗಮ್ಮತ್ತು ಸ್ಮೆಲ್ ಬರೋಕೆ ಸ್ಟಾರ್ಟ್ ಆಗ್ತಿತ್ತಲ್ಲ, ಫುಲ್ಲು ಉರಿಯೋದು ಅಲ್ಲ, ಸ್ವಲ್ಪ ಲೈಟಾಗಿ ಹುರ್ಕೊಂಡು ನೀರು ಹಾಕ್ಬಿಟ್ಟು ಬೇಯ್ಸಕ್ಕೆ ಹಾಕ್ಬಿಡ್ತೀನಿ. ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ಳೋಷ್ಟರಲ್ಲಿ ಎರಡು ವಿಸಿಲ್ ಬರ್ತೈತೆ, ಹಂಗೆ ತರಕಾರಿ ಹಾಕ್ಬಿಟ್ಟು ಮಸಾಲೆ ಕಲ್ಸಿ ಹಾಕ್ಬಿಡ್ತೀನಿ ಅಷ್ಟೇ.
ಮನೇಲಿ ಇವತ್ತು ಸ್ವಲ್ಪ ಜಾಸ್ತಿ ತರಕಾರಿ ಇತ್ತಲ್ಲ, ಅದಕ್ಕೆ ಜಾಸ್ತಿ ಸ ತರಕಾರಿಗಳು ಹಾಕ್ಬಿಟ್ಟು ಮಾಡಿದ್ರೆ ಸಾಂಬಾರು ಟೇಸ್ಟಾಗಿ ಬರ್ತೈತೆ ಅಂದ್ಬಿಟ್ಟು ಜಾಸ್ತಿ ಜಾಸ್ತಿ ಹಾಕ್ತಾಯಿದ್ದೀನಿ. ಬೀನ್ಸ್ ಎಲ್ಲ ನೀಟಾಗಿ ಕಟ್ ಮಾಡಿಕೊಂಡು ಒಂದು ನೌಕೋಲು ಒಂದು ಕ್ಯಾರೆಟ್ ಹಾಕ್ಕೊಂಡೆ. ಕ್ಯಾರೆಟ್ ಜಾಸ್ತಿ ಹಾಕ್ಕೊಂಡ್ರೆ ಸಿಹಿ ಬಂದ್ಬಿಡ್ತೈತೆ, ಹಳಸಿನಕಾಯಿ ಸಹ ಸ್ವಲ್ಪ ಸ್ವೀಟ್ ಥರ ಇರ್ತೈತಲ್ಲ ಅಂದ್ಬಿಟ್ಟು ಒಂದೇ ಒಂದು ಚಿಕ್ಕದು ಹಾಕ್ಕೊಂಡೆ. ಆಲೂಗಡ್ಡೆ ಬದನೆಕಾಯಿ ಇದ್ರೆ ಕಂಪ್ಲೀಟ್ ಆಗಿರೋದು. ಕುಂಬಳಕಾಯಿ ಬೇರೆ ಸಿಹಿ ಅಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡೆ. ಕುಂಬಳಕಾಯಿನೂ ಸ್ವಲ್ಪನೇ ಹಾಕ್ಕೊಂಡೆ. ಈ ಶೀತಕ್ಕೂ ನಾನು ಮಾಡಿರೋ ಕುಂಬಳಕಾಯಿಗೂ ಹಳಸಿನಕಾಯಿಗೂ ಸಖತ್ತಾಗೈತೆ. ಯಾವ ಸೀಸನಲ್ಲಿ ಏನು ತಿನ್ಬಾರ್ದೋ ಅದೇ ಮಾಡ್ತಾಯಿದ್ದೀನಿ. ಕುಂಬಳಕಾಯಿ ವೇಸ್ಟ್ ಆಗ್ಬಿಡ್ತೈತೆ ಅಂದ್ಬಿಟ್ಟು ಈ ಥರ ಕಟ್ ಮಾಡ್ಬಿಟ್ಟು ಸಾರು ಮಾಡ್ತಾಯಿದ್ದೀನಿ. ಆಮೇಲೆ ಆಚೆ ಬಸಳೆ ಸೊಪ್ಪಿತ್ತಲ್ಲ ಫ್ರೆಂಡ್ಸ್, ಇದನ್ನು ಒಂದು ಹಾಕ್ಬಿಡೋಣ, ಚೆನ್ನಾಗಿ ಟೇಸ್ಟ್ ಬರ್ಬೋದು ಅಂತ ಹಾಕ್ಕೊಂಡೆ. ಅವರೆಕಾಳು ಸಾರಿಗೆ ಇದನ್ನು ಹಾಕ್ಬೇಡ್ರಿ ಫ್ರೆಂಡ್ಸ್, ಇದೊಂಥರ ಫ್ಲೇವರ್ ಕೊಡ್ತೈತೆ. ತರಕಾರಿ ಸಾರಿಗೆ ಹಾಕ್ಕೋಬೇಕು ಅಷ್ಟೇ, ಇಲ್ಲ ಸೊಪ್ಪು ಸಾರಿಗೆ ಹಾಕ್ಕೋಬೇಕು. ಆಮೇಲೆ ಕಾಳು ಒಂದು ವಿಸಿಲ್ ಬಂದಿತ್ತಲ್ಲ, ಅದನ್ನು ಓಪನ್ ಮಾಡ್ಬಿಟ್ಟು ನೋಡಿದೆ, ಚೆನ್ನಾಗಿ ಬೆಂದಿತ್ತು. ಎರಡು ವಿಸಿಲ್ ಹಾಕ್ಕೊಂಡ್ರೆ ಸಾಕು, ಬೆಂದೋಗ್ತೈತೆ. ಆಮೇಲೆ ಈರುಳ್ಳಿ ಬೆಳ್ಳುಳ್ಳಿ ಟೊಮೊಟೊನ ಹಾಕ್ಕೊಂಡು ಹಳಸಿನಕಾಯಿ ಕೊಚ್ಕೊಂಡಿರೋದನ್ನ ನೀಟಾಗಿ ಇನ್ನೊಂದ್ಸಲ ತೊಳೆದು ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ಅದ್ರ ಮೇಲೆ ತರಕಾರಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಆಗೋಯ್ತು. ಒಂದು ವಿಸಿಲ್ ಬಂದರೆ ಸಾಕು ಫ್ರೆಂಡ್ಸ್, ತರಕಾರಿ ಎಲ್ಲ ಬೆಂದಿರ್ತೈತಲ್ಲ, ಮುಕ್ಕಾಲು ಭಾಗದಷ್ಟಲ್ಲಿ ಇಳ್ದೋಗ್ತೈತೆ. ಮತ್ತು ಶಿವ ಅವರಮ್ಮ ಕೊಟ್ಟಿರೋ ಸಾಂಬಾರು ಪುಡಿ ಹಾಕ್ಬಿಟ್ಟೆ.
ಶಿವ ಊಟಕ್ಕೆ ಬಂದೇ ಬಿಡ್ತು ಫ್ರೆಂಡ್ಸ್. ಅಪ್ಪಿ ಒಂದು ಹತ್ತು ನಿಮಿಷ ವೆಯ್ಟ್ ಮಾಡಪ್ಪಿ, ವಿಸಿಲ್ ಎತ್ತಿದ್ದೀನಿ ತಣ್ಣಗಾಗ್ಲಿ.
ವೇಟ್ ವೇಟಿಂಗ್ ಲಿಸ್ಟ್ ಇಲ್ಲ.
ವೇಟಿಂಗ್ ಲಿಸ್ಟ್ ಇಲ್ಲಾಂದ್ರೆ ಹಸಿ ತರಕಾರಿ ಮತ್ತೆ ಎಂತಾರು.
ಸಾರು ಬೇಯಬೇಕಾದ್ರೆ ವಿಸಿಲ್ ಬರ್ಬೇಕಾದ್ರೆ ಗೊತ್ತಾಗ್ಬಿಡ್ತೈತೆ ಫ್ರೆಂಡ್ಸ್, ಸಾಂಬಾರು ಹೆಂಗೆ ಬರ್ತೈತೆ ಇವತ್ತು ಅಂದ್ಬಿಟ್ಟು. ವಿಸಿಲಲ್ಲೇ ಗೊತ್ತಾಗೋಯ್ತು ನನಗೆ ಸಾಂಬಾರು ಇವತ್ತು ಫ್ಲಾಪು, ಚೆನ್ನಾಗಿ ಬಂದಿಲ್ಲ ಅಂತ. ಕಾರಣ ಶಿವ ಅವರಮ್ಮ ಸಾಂಬಾರು ಪುಡಿ ಕಳಿಸ್ಕೊಟ್ಟಿದ್ರು. ಶಿವ ಹೇಳ್ತಾ ಅದನ್ನು ಯೂಸ್ ಮಾಡಬೇಡ ಬಿಡು ಅಂತ.
ಮಿಲ್ಲದು ಖಾಲಿ ಆಗ್ಬಿಟ್ಟಿತ್ತಲ್ಲ ಅಂದ್ಬಿಟ್ಟು ಅದನ್ನೇ ಹಾಕ್ಬಿಟ್ಟು ಬೇಯಿಸ್ದೆ. ಸಾಂಬಾರು ಪುಡಿ ಅವ್ರಿಗೆ ಮಾಡೋಕ್ಕೆ ಬರಲ್ಲ, ಆದರೂ ಕಳ್ಸ್ಕೊಟ್ಟವ್ರಲ್ಲ ಅಂದ್ಬಿಟ್ಟು ಹಾಕಿ ನೋಡಿದೆ, ಸಾಂಬಾರು ಕೆಟ್ಟೋಯ್ತು. ತೆಂಗಿನಕಾಯಿ ರುಬ್ಬಾಕ್ತೆ, ಅದಾದರೂ ಒಂದು ಸ್ವಲ್ಪ ಟೇಸ್ಟ್ ಕೊಡ್ಬೋದಾ ಸಾಂಬಾರಿಗೆ ಅಂತ ಅಂದ್ಬಿಟ್ಟು. ಆದ್ರೂ ಸಾಂಬಾರು ಪುಡಿ ಚೆನ್ನಾಗಿಲ್ಲ ಅಂದರೆ ಫ್ರೆಂಡ್ಸ್, ನಾವು ಏನೇ ತರಕಾರಿ ಏನೇ ಹಾಕಿ ಮಾಡಿದ್ರು ಸಾಂಬಾರು ಚೆನ್ನಾಗಿ ಬರಲ್ಲ. ಆದರೂ ಒನ್ ಟೈಮ್ಗಾದರೂ ತಿನ್ನೋ ಥರ ಇರಲಿ ಅಂದ್ಬಿಟ್ಟು ಏನೇನೋ ನನಗೆ ಬರೋ ಐಡಿಯಾ ಎಲ್ಲ ಬಳಸಿ ನೋಡಿದೆ. ಏನೇ ಯೂಸ್ ಮಾಡಿದ್ರು ಅಳ್ಸೋಗಿರೋ ಸಾರು ಸ್ಮೆಲ್ ಬರ್ತಿತ್ತಲ್ಲ ಫ್ರೆಂಡ್ಸ್, ಆ ಥರನೇ ಸ್ಮೆಲ್ ಬರ್ತೈತೆ ಅದು ಆಗ್ತಾನೆ ಮಾಡ್ತಾಯಿದ್ರು. ಇನ್ನೇನು ಮಾಡೋದಂತ ಲಾಸ್ಟಲ್ಲಿ ಒಗ್ಗರಣೆ ಹಾಕ್ಕೊಂಡೆ. ಸಾಂಬಾರು ಜಾಸ್ತಿ ಆಗ್ಬಿಟ್ಟು ಕುದಿದು ಆಚೆ ಸ್ಟವ್ ಮೇಲೆಲ್ಲ ಸೋರೋಗಿತ್ತು. ಕರ್ಬೇವೆಲ್ಲ ಹಾಕ್ಕೊಂಡು ಒಗ್ಗರಣೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಟ್ಟೆ. ನಾನು ಯಾವುದೇ ಸಾಂಬಾರು ಮಾಡಿದ್ರು ಒಗ್ಗರಣೆ ಹಾಕಿದ ತಕ್ಷಣವೇ ಪರಿಮಳ ಘಮ ಘಮ ಅಂತ ಬರ್ತೈತೆ. ಅಳ್ಸೋಗಿರೋ ಸಾರು ಥರ ಸ್ಮೆಲ್ ಬರ್ತಾಯಿತ್ತು. ಛೇ ಅಂತ ಅನ್ನಿಸ್ತು. ಇಷ್ಟೆಲ್ಲ ತರಕಾರಿ, ಹಳಸಿನಕಾಯಿ, ಕಾಳೆಲ್ಲ ಹಾಕ್ಬಿಟ್ಟು ಸಾಂಬಾರು ಹಾಳಾಯ್ತಲ್ಲ ಅಂತ ಸಿಕ್ಕಾಪಟ್ಟೆ ಬೇಜಾರಾಯಿತು. ಆದರೂ ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಕೆಲವೊಮ್ಮೆ ಮುದ್ದೆ ಮಾಡಬೇಕಿತ್ತು, ಜಸ್ಟ್ ಮಿಸ್ಡು. ಬೆಳಗ್ಗೆ ಸಂಜೆ ಮಾಡ್ಕೊಡ್ತೀನಪ್ಪಿ.
ಸರಿ.
Please don't understanding me, misunderstanding me. ಭಯಪಡ್ಬೇಡಪ್ಪಿ, ಧೈರ್ಯವಾಗಿ ತಿನ್ನು.
ಎಲ್ಲೋ ಮಿಸ್ ಹೊಡಿತಾ ಇದೆ, ಎಲ್ಲಿಂದ ಗೊತ್ತಾಗ್ತಾ.
ಇಂಟ್ರೆಸ್ಟ್ ಇರೋದಾ?
ಟೇಸ್ಟ್ ಇಲ್ಲ ಅಪ್ಪಿ ನಿಜವಾಗ್ಲೂ ಇಲ್ಲ. ಅನ್ನಕ್ಕೆ ಟೇಸ್ಟ್ ಸಿಗ್ತಾ ಇಲ್ವಾ?
ಏನಪ್ಪ,
ಓ ಶರ್ಟ್, I think ಇನ್ನ ಕಾಯ್ಬೇಕು ಅನ್ಸ್ತಿತ್ತು ಅದು.
ಇನ್ನೂ ಬೇಬೇಕು,
ಹ್ಞೂ ಕುದಿಯಕ್ಕೆ ಇಟ್ಟಿದ್ದೀನಿ, ನಿಂಗೆ ಟೈಮ್ ಆಗ್ತೈತೆ ಅಂತ ಹಾಕ್ಕೊಟ್ಟೆ.
ಕಾಯಬೇಕು.
ಸಂಜೆಗೆ ನೋಡುವ ಬಿಡು ಟೇಸ್ಟ್ ತರಪೇ. ನಿಜ ಫ್ರೆಂಡ್ಸ್, ನಾನು ತಿನ್ನೋಡ್ದೆ ಸಾರು ಹೋದ್ಸಲ ಬಂದಷ್ಟು ಟೇಸ್ಟ್ ಬಂದಿಲ್ಲ. ಸಾಂಬಾರ್ ಪುಡಿ ಎಫೆಕ್ಟೆ ಒಂಥರ, ಇದು ಒಂಥರ ಫ್ರೆಂಡ್ಸ್ ಹೇಳಕ್ ಹೋಗ್ತಿಲ್ಲ, ಒಂಥರ ಸ್ಮೆಲ್ ಸ್ಮೆಲ್ ಅಂತ ಅನ್ನಿಸ್ತಿದೆ. ಹೊಸ ಸಾಂಬಾರ್ ಪುಡಿ ತರಬೇಕು, ಅಡ್ಜಸ್ಟ್ ಆಗಲಿಲ್ಲ. ಆದರೂ ಕಷ್ಟಪಟ್ಟು ಇಷ್ಟಪಟ್ಟೆ ತಿಂದೆ ಫ್ರೆಂಡ್ಸ್. ತರಕಾರಿ ಎಲ್ಲ ಜಾಸ್ತಿ ಇಷ್ಟ ತಿನ್ನಕ್ಕೆ ನನಗೆ. ಅದಕ್ಕೆ ಫ್ರೆಂಡ್ಸ್ ಒಂದಿನ ಕೋಲ್ಡಲ್ಲಿ ಎದ್ದುಬಿಟ್ಟು ನಾನು ಈ ಥರ ವಾಕಿಂಗ್ಗಳು ಮಾಡಿಕೊಂಡು ಆಚೆ ತಣ್ಣೀರು ಮುಟ್ಕೊಂಡು ಮಾಡಿದ್ರೆ ಇದು ನನ್ನ ಪರಿಸ್ಥಿತಿ ಫ್ರೆಂಡ್ಸ್. ಕೈ ಕಾಲೆಲ್ಲ ಒಂಥರ ಆಗ್ತಾ ಇರ್ತೈತೆ, ವಾಯಿ ಥರ. ಅದಕ್ಕೆ ಈ ಥರ ಈಗ ಬಂದು ಟೈಮ್ ಎರಡು ಗಂಟೆ ಫ್ರೆಂಡ್ಸ್. ಈ ಥರ ಪ್ಯಾಕ್ ಮಾಡಿಕೊಂಡು ನಾನು ಅವನು ಮಲಗಿದ್ದೀವಿ. ಇದು ನಮ್ಮ ಪರಿಸ್ಥಿತಿ ಫ್ರೆಂಡ್ಸ್. ಈ ಕೊರೆಗಾಲದಲ್ಲಿ ನಾನೇನೋ ವಾಕಿಂಗು ಜಾಕಿಂಗು ಅಂತ ಹೋಗ್ಬಿಟ್ರೆ ಕರೆಕ್ಟಾಗಿ ಮುಗೀತು, ಮೂರು ದಿನ ಎದ್ದೊಳಕ್ಕೆ ಆಗಲ್ಲ, ಆ ಥರ ಆಗ್ತೈತೆ. ಓಕೆ ಫ್ರೆಂಡ್ಸ್, ನಾನೊಂದು ಸ್ವಲ್ಪ ಎಡಿಟಿಂಗ್ ಕೆಲಸಗಳೆಲ್ಲ ಅವೇ ಮುಗಿಸ್ಕೊಂಡು ಸಂಜೆ ಸಿಗ್ತೀನಿ. Bye bye friends. ಇವನು ಪ್ರೀತಿ ತಡ್ಕೊಳಕ್ಕಾಗ್ತಿಲ್ಲ ಫ್ರೆಂಡ್ಸ್. ಸಂಜೆ ಆಯಿತು, ತಿನ್ನಕ್ಕೆ ಏನಾದರೂ ಕೊಡಬೇಕು ಅಂದ್ಬಿಟ್ಟು ನಾನು ತಿಂದಿರೋ ಕೇಕ್ ಬಾಕ್ಸ್ ನೋಡ್ತಾವನೆ. ಕೇಕು ನೀನು ತಿನ್ನಂಗಿಲ್ಲ, ಅದಕ್ಕೆ ಕೊಟ್ಟಿಲ್ಲ. ಹೋಗಂಗಿದ್ರೆ ಹೋಗಿ, ನಾವೇನು ಮಾಡೋಕ್ಕಾಗಲ್ಲ, ನಿಮ್ಮ ಕಾಲು ಹಿಡಿಯಲ್ಲ ನಾವು, ಹೋಗ್ಬೇಡಿ ಟಾಮ್ಸ್ ಅಂತ.
ಇರು, ಶಿವ ಬತ್ತಿತ್ತು ನಿನಗೆ, ಹಾಲು ತಗೋಬತ್ತಿತ್ತಿರು, ಬ್ರೆಡ್ ಕೊಡ್ತೀನಿ ಆಮೇಲೆ. ಹಂಗೆ ಹಿಡ್ಕೊಂಡ್ರೆ ಇವತ್ತು ಯಾ ಕಾಫಿ ಕಾಯಿಸ್ಬೇಕಾಗಿರೋರು ನೀವೇನೆ, ನಮಗೆ ಕೈ ಕಾಲೆಲ್ಲ ಆಗ್ತಿಲ್ಲ,
ಸಾಕಾಯ್ಸು. ಹ್ಞೂ ಆಯ್ತು. ಏಯ್ ಆಯ್ತು ಆಯ್ತಲ್ಲ ಅಂದ್ಬಿಡತ್ತ.
ಆಗ್ತಾ ಇಲ್ಲ ಅಪ್ಪಿ.
ಯಾರ್ದು
ದೇವರಣ್ಣ ನಾಟಕ ಅಲ್ಲಪ್ಪಿ, ನನಗೆ ಬೆಳಗ್ಗೆಯಿಂದ ಸಾಕಾಗೈತೆ.
ಯಾರು ಹಾಲು ತಕ ಬಂದರು?
ನಾನೇ ನೀನು ಕಾಫಿ ಮಾಡ್ಕೊಡ್ತೀಯ ಅನ್ನೋ ಧೈರ್ಯದ ಮೇಲೆ ಮೂರು ಗಂಟೆಯಿಂದ ಬೆಡ್ಶೀಟ್ ಹೊಚ್ಕೊಂಡೇ ಇದ್ದೀನಿ ಫ್ರೆಂಡ್ಸ್. ಒತ್ತು ಮುಳುಗ್ತಾ ಮುಳುಗ್ತಾ ಇನ್ನೂ ಚಳಿ ಗಡಗಡ ಜಾಸ್ತಿ ಆಗ್ತೈತೆ, ಕಮ್ಮಿ ಆಗ್ತಾ ಇಲ್ಲ. ಇವತ್ತು ನನ್ನ ಸ್ಕಿನ್ ಕೇರ್ ಡಮರ್. ಯಪ್ಪ ಸ್ವಾಮಿ, ಮುಖ ಆಡೋದ್ರ ಪರವಾಗಿಲ್ಲ, ಚಳಿಲಿ ಮಾತ್ರ ಮುಖ ತೊಳ್ಕೊಂಡು ನಾನು ನಡಗಲಾರೆ. ವಯಸ್ಸಾಗ್ತಾ ಆಗ್ತಾ ಕಾಯಿಲೆಗಳು ಜಾಸ್ತಿ ಆಗ್ತಾನೇ ಅವೆ. ಮುಂದೆ ಹೆಂಗೋ ಏನೋ.
ಖತಮ್.
ಇಪ್ಪತ್ತಾರು ಇಪ್ಪತ್ತೇಳು ವರ್ಷಕ್ಕೆ ಎಪ್ಪತ್ತಾರು ಎಪ್ಪತ್ತೇಳು ವರ್ಷದ ಥರ ಫೀಲಿಂಗು.
ಚಾಯ್ ಕುಡಿ ಸರೋಜ ಇಲ್ಲ, ಹಿಂಗೆ ಕುಡಿದ್ಬಿಡು ಬಿಸಿ.
ಏನು ಕುಡಿಲಿ? ಕುಡಿಸ್ತ್ರು ಕುಡಿಸ್ತೀಯ?
ದೊಡ್ಡ.
ಆಹಾ, ಬೆಚ್ಚಗೈತೆ ಬೆಡ್ಶೀಟ್. ಇಲ್ಲಿ ಫ್ರೆಂಡ್ಸ್ ಬೆಡ್ಶೀಟ್ ಒಳಗಿದ್ದೀನಿ, ಇನ್ನ ಚಳಿ ತಡಿಲದ್ದೀರಾ. ಬೆಡ್ಶೀಟ್ ಒಳಗಡೆನೆ ಕಾಫಿ ಮಾಡ್ತೀನಿ ಈಗ. ಬಿಸಿ ಬಿಸಿ ಕಾಫಿ.
ನಮ್ಗೆ
ಎಷ್ಟು ಪೀಸ್ ಬೇಕು?
ನಮ್ಮ ಅಕ್ಕ ಇದೆ, ಎರಡು ಕೊಡು.
ಇದು ಬ್ರೆಡ್ ಅಪ್ಪಿ, ಬ್ರೇಕ್ಫಾಸ್ಟ್ ಅಲ್ಲ, ನಾಲ್ಕೈದು ತಿನ್ನೋಕ್ಕೆ. ತಗೋ, ಎರಡಾ ತಗೋ.
ಹಾಂ,
ಬ್ರೆಡ್ ಸಕ್ಕತ್ತಾಗಿರ್ತದೆ ಫ್ರೆಂಡ್ಸ್. ಏನಿದು ಡಯಟು ಜಂಕ್ ಫುಡ್ಡು ಅಂತಿದ್ದೀರ ಫ್ರೆಂಡ್ಸ್? ಅಯ್ಯೋ, ನನ್ನ ಕೈಲಿ ಆಗ್ತಾ ಇಲ್ಲ ಫ್ರೆಂಡ್ಸ್ ಚಳಿ ತಡೆಗೆ. ಟಮು ತಗೊಳ. ಚಳಿಗೆ ಬಿಸಿ ಬಿಸಿ ಕಾಫಿ ಬ್ರೆಡ್ ತಿಂತಿದ್ರೆ ಸಖತ್ತಾಗೈತೆ ಫ್ರೆಂಡ್ಸ್. ಇದು ತಿನ್ಬಿಟ್ಟು ಹಂಗೆ ಬೆಡ್ಶೀಟ್ ಹಚ್ಕೊಂಡು ಮತ್ತೆ ಮಲಗ್ಬಿಡೋಣ ಅನ್ಸ್ತೈತೆ. ಹಾಯ್ ಫ್ರೆಂಡ್ಸ್, ಅದೇ ಸಾಂಬಾರ್ಗೆ ಅನ್ನ ಮಾಡಿದ್ರೆ ಸಾಂಬಾರು ಮಾತ್ರ ಸಿಕ್ಕಾಪಟ್ಟೆ ಕೆಟ್ಟಾಗೈತೆ. ಸಾಂಬಾರು ಪುಡಿ ತರಿಸ್ಬೇಕು ಫ್ರೆಂಡ್ಸ್. ನನಗೂ ಸಾಕಾಗೋಯ್ತು, ಅದಕ್ಕೆ ವಿಶ್ ಮಾಡೋಣ ಫ್ರೆಂಡ್ಸ್. ಆರ್ಯನ್ ಇಪ್ಪತ್ತೊಂಬತ್ತಕ್ಕೆ happy birthday.
Happy birthday.
Mahesh ಅಣ್ಣ, Suma sister happy wedding anniversary.
Happy starting.
Khushi Kaushik Khushi Kaushik hi.
Hi.
Tarun ಏಳನೇ ತಾರೀಕು ಹ್ಯಾಪಿ ಬರ್ತ್ಡೇ.
Happy birthday.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಟರ್ಗೆ ಯಾರೆಲ್ಲ ವಿಡಿಯೋ ನೋಡಿದ್ದಾರೆ, thank you so much friends. Bye bye, good night.
Bye, good night.